ನಮಸ್ಕಾರ, ನನ್ನ ಹೆಸರು ನಂದೀಶ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಪೃಥ್ವಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ ಒಂದು, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಚಟುವಟಿಕೆ ಒಂದು ಪಾಯಿಂಟ್ ಹನ್ನೊಂದು, ಅನಿಲ ಸ್ಥಿತಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬೀಕರ್ನಲ್ಲಿ ನೀರು, ಮೂರು ಸಿರಿಂಜ್ಗಳು, ಒಂದು ಸಿರಿಂಜಿನಲ್ಲಿ ಸೀಮೆ ಸುಣ್ಣ ತುಂಬಿದೆ, ಒಂದು ಬೆಂಕಿಪಟ್ಟಣ, ಒಂದು ಊದುಗಡ್ಡಿ. ಇವಾಗ ಘನ ಸ್ಥಿತಿಯಲ್ಲಿ ಪರೀಕ್ಷಿಸೋಣ. ಟ್ಯಾಪ್ ಮುಚ್ಚಿ ಇದನ್ನು ಪ್ರೆಸ್ ಮಾಡೋಣ. ಸಂಪೀಡನೆಗೆ ಒಳ ಒಳಗಾಗುತ್ತಿಲ್ಲ. ಇದು ವಾಪಸ್ ಬರ್ತಿದೆ. ಪ್ರೆಸ್ ಮಾಡಿದ್ರೆ ಈಗ ದ್ರವ ಸ್ಥಿತಿಯಲ್ಲಿ ಪರೀಕ್ಷಿಸೋಣ. ಈಗ ಪ್ರೆಸ್ ಮಾಡಿದಾಗ ಅದು ಸಂಪೀಡನೆ ಆಗುತ್ತಿಲ್ಲ. ಈಗ ಬೆಂಕಿಪಟ್ಟಣ ಸಹಾಯದಿಂದ ಊದ್ಗಡ್ಡಿ ಹಚ್ಚಿ ಈಗ ಸಿರಿಂಜ್ ಒಳಗೆ ಅನಿಲ ಸ್ಥಿತಿಯನ್ನು ಊದ್ಗಡ್ಡಿಯನ್ನು ಹೊಗೆ. ಈಗ ಪಿಸ್ಟನ್ ಅನ್ನು ಹಾಕೋಣ. ಸುಲಭವಾಗಿ ಸಂಪೀಡನೆಗೆ ಒಳಗೊಳಿಸಬಹುದೇನೆಂದರೆ ಘನ ದ್ರವದಲ್ಲಿ ಸಂಪೀಡ ಸಂಪೀಡನೆ ಒಳಗಾಗುವುದಿಲ್ಲ, ಅನಿಲ ಸಂಪೀ ಅನಿಲ ಸ್ಥಿತಿ ಸಂಪೀಡನೆ ಒಳಗಾಗುತ್ತದೆ. ಧನ್ಯವಾದಗಳು.
ಧನ್ಯವಾದಗಳು.